Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಅಂತೂ ತುಂಬಾ ಖುಷಿ ಪಡುವಂಥ ವ್ಲಾಗ್ ಅಂತಲೇ ಹೇಳ್ಬೋದು. Because ಯೂಟ್ಯೂಬಿಂದ ನನಗೆ ಫಸ್ಟ್ ಪೇಮೆಂಟ್ ಸಿಕ್ಕಿದೆ. ಸೊ ಎಷ್ಟು ಸಿಕ್ತು ಏನು ಅಂತ ಪ್ರತಿಯೊಂದು ಡೀಟೇಲಾಗಿ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇನೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ನೋಟಿಫಿಕೇಷನ್ ನಿಮಗೆ ಫಸ್ಟ್ ಬರುತ್ತೆ ಅಂತ ಹೇಳ್ತಾ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಫಸ್ಟು ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು August nine two thousand twenty ತ್ರೀಯಲ್ಲಿ. Two thousand twenty three August ನೈನಿಗೆ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡುವಾಗ ನನಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅನ್ನೋ ಒಂದು ಇಂಟ್ರೆಸ್ಟು, ಕ್ಯೂರಿಯಾಸಿಟಿ ಇತ್ತು. Because ಮನೇಲಿ ತುಂಬಾ ಬೋರ್ ಆಗ್ತಾಯಿತ್ತು. ನನ್ನ ನಾನು ಏನಾದರೂ ಒಂದು ಬ್ಯುಸಿ ಆಗಬೇಕು, ಯಾವುದ್ರಲ್ಲಾದರೂ ಒಂದು ತೊಡಗಿಸ್ಕೋಬೇಕು ಅಂತೇಳಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದ್ದು. ಆ್ಯಂಡ್ ನನ್ನದೇ ಆದಂತಹ ಅರ್ನಿಂಗ್ಸ್ ಕೂಡ ಇರಬೇಕು ಅಂತಲೂ ಕೂಡ ನನ್ನ ಮೈಂಡಲ್ಲಿತ್ತು. ಹಾಗಾಗಿ ನಾನು ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿದಾಗಲಿಂದ ನಾನೇನಂತ ಸ್ಟಾರ್ಟ್ ಮಾಡಿದೆ ಯೂಟ್ಯೂಬ್ ಚಾನಲ್ನ, ನಾವಿರೋದು ಹಳ್ಳಿಯಲ್ಲಿ. ಸೊ ಹಳ್ಳಿಯಲ್ಲಿ ಯಾವ್ಯಾವ ರೀತಿ ಹಬ್ಬ ಆಚರಣೆಗಳಿರ್ತವೆ, ಜೀವನ ಶೈಲಿ ಹೇಗಿರುತ್ತೆ ಅಂತ ತೋರಿಸೋಣ ಅಂತೇಳಿ ನಾವು ಸ್ಟಾರ್ಟ್ ಮಾಡಿದ್ದು. ಬಟ್ ಎಷ್ಟು ದಿನ ಅಂತ ಸ್ಟಾರ್ಟಿಂಗ್ ಒಂದು ಎರಡು ಮೂರು ವಿಡಿಯೋಸ್ ಹಾಕಿದ್ವಿ, ಬಟ್ ಅದೇ ರಿಲೇಟೆಡ್ ಮಾಡೋದಕ್ಕೆ ಆಗಲಿಲ್ಲ. ಹಂಗಾಗಿ ನಾನೇನು ಮಾಡಿದೆ, ಡೈಲಿ ವ್ಲಾಗ್ಸ್ ಮಾಡಬೇಕಂತ ಇತ್ತು. ಸೊ ನನ್ನ ಚಾನಲ್ ನೇಮ್ನ ಚೇಂಜ್ ಮಾಡಿಕೊಂಡು ನಾನು ಡೈಲಿ ವ್ಲಾಗ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ಕಂಟಿನ್ಯೂಯಸ್ ಆಗಿ ನಾನು ವಿಡಿಯೋ ಹಾಕ್ತಾನೇ ಇದ್ದೆ. ಅಂದರೆ ವಾರದಲ್ಲಿ ಒಂದು ಮೂರು ವಿಡಿಯೋ ಅಂತೂ ನಾನು ಹಾಕೇ ಹಾಕ್ತಾ ಇದ್ದೆ ಯೂಟ್ಯೂಬ್ಗೆ. ಸೊ ಸ್ಟಾರ್ಟಿಂಗ್ ಇನಿಷಿಯಲ್ ಡೇಸಲ್ಲಿ ನನಗೆ ವ್ಯೂಸ್ ತುಂಬಾ ಚೆನ್ನಾಗೇ ಬರ್ತಾ ಇತ್ತು. ತುಂಬಾ ಚೆನ್ನಾಗಂದರೆ ತುಂಬಾ ಚೆನ್ನಾಗಲ್ಲ, ಬರ್ತಾ ಇತ್ತು ಚೆನ್ನಾಗಿ. ಬಟ್ ಅದೇ ಟೈಮಿಗೆ ನನ್ನ ಹೈಯರ್ ಎಜುಕೇಷನ್ಗೆ ನಾನು ಜಾಯ್ನ್ ಆಗಿದ್ದರಿಂದ ನನಗೆ ಎಕ್ಸಾಮು ಆಮೇಲೆ ಕಾಲೇಜಿಗೆಲ್ಲ ಹೋಗಬೇಕಾದ್ರೆ ಕೆಲವೊಂದಿಷ್ಟು ದಿನಗಳು ನನಗೆ ವಿಡಿಯೋಸ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ತುಂಬಾ ಕಡಿಮೆ, ಅಂದರೆ ವಾರದಲ್ಲಿ ಒಂದು ಎರಡು ವಿಡಿಯೋ ಈ ರೀತಿ ಆಗ್ತಾ ಬಂದೆ. ಕನ್ಸಿಸ್ಟೆನ್ಸಿ ಇರಲಿಲ್ಲ. ಇನ್ನು ಎಕ್ಸಾಮ್ ಟೈಮ್ಗಳಲ್ಲಂತೂ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕೆ ಆಗ್ತಾನೇ ಇದ್ದಿದ್ದಿಲ್ಲ. ಸೊ ಡಿಲೇ ಮಾಡ್ತಾ ಇದ್ದೆ. ಹಾಗಾಗಿ ನನಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗೋದು ಲೇಟ್ ಆಯಿತು. ನನಗೆ ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದ್ದು eight months. YouTube channel start ಮಾಡಿ ಒಂದು ಸೆವೆನ್ ಮಂತ್ಸಿಗೇನೋ, ಸೆವೆನ್ ಟು ಏಯ್ಟ್ ಮಂತ್ಸಿಗೆ ನನಗೆ watch hours four thousand watch hours ಕೂಡ ಕಂಪ್ಲೀಟ್ ಆಯಿತು. First three thousand watch hours complete ಆಗಿ ಇನ್ನೂ ಒಂದು ವಾರ ಟೆನ್ ಡೇಸಲ್ಲೇ ನನಗೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಕೂಡ ಕಂಪ್ಲೀಟ್ ಆಯಿತು. ಬಟ್ ಸಬ್ಸ್ಕ್ರೈಬರ್ಸ್ ನನಗೆ ಬೇಗನೆ ಆಗಿದ್ದರು. ಸಬ್ಸ್ಕ್ರೈಬರ್ಸ್ ಆಗೋದಕ್ಕೆ ನನ್ನ ಹಸ್ಬೆಂಡ್ ಮತ್ತು ನಮ್ಮ ಮಮ್ಮಿ ತುಂಬಾ ಹೆಲ್ಪ್ ಮಾಡಿದ್ದಾರೆ. ನಮ್ಮ ಮಮ್ಮಿ ಅಂತೂ ನನಗೆ ಯೂಟ್ಯೂಬ್ ಜರ್ನಿಯಲ್ಲಿ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲ ಕಡೆಯೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅವ್ರ ಕೊಲೀಗ್ಸ್ ಆಗಿರ್ಬೋದು, ಅವ್ರ ಸ್ಟೂಡೆಂಟ್ಸು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಹೇಳಿ ಸಬ್ಸ್ಕ್ರೈಬ್ ಮಾಡಿಸಿದ್ದಾರೆ. ನನ್ನ ಹಸ್ಬೆಂಡ್ ಕೂಡ ಅಷ್ಟೇ, ಅವ್ರ ಫ್ರೆಂಡ್ ಸರ್ಕಲಲ್ಲಿ ಎಲ್ಲರ ಹತ್ರನೂ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ದಾರೆ. ಇದರಿಂದ ನನಗೆ ಬೇಗ ಸಬ್ಸ್ಕ್ರೈಬರ್ಸ್ ಆದರು. ಬಟ್ ನಮಗೆ ಸಬ್ಸ್ಕ್ರೈಬರ್ಸ್ ಆಗೋದು ಇಂಪಾರ್ಟೆಂಟೇ ಹೌದು, ಸಾವಿರವರೆಗೂ. ಬಟ್ ಆ ಸಬ್ಸ್ಕ್ರೈಬರ್ಸ್ ಎಲ್ಲ ನಮ್ಮ ಚಾನಲ್ನ ಇಷ್ಟಪಟ್ಟು ನೋಡಬೇಕಲ್ವಾ? ಸೊ ನಾವಾಗ ನಾವೇ ಮಾಡ್ಕೊಳ್ಳಿ ಅಂತ ಹೇಳ್ದವರೆಲ್ಲ ಏನು ಇಷ್ಟಪಟ್ಟು ನೋಡಲ್ಲ. ಸೊ ನಮ್ಮ ಕಂಟೆಂಟ್ನ ಇಷ್ಟಪಟ್ಟು ನೋಡೋರು ಮಾತ್ರನೇ ನೋಡೋದು. ಸೊ ಹಾಗಾಗಿ ವ್ಯೂಸು ಕಡಿಮೆನೇ ಬರ್ತಾಯಿತ್ತು. ಸೊ it's okay, ಯಾವಾಗಾದರೂ ಆಗಲಿ, ಬಟ್ ಒಂದು ವರ್ಷದ ಒಳಗಡೆನೇ ಆಗಬೇಕಂತ ನನಗೆ ಅನ್ನಿಸ್ತಾ ಇತ್ತು. ಬಟ್ ನಾನು ಆಮೇಲೆ ಆಮೇಲೆ ಸ್ವಲ್ಪ ಅಂದರೆ ನಾನು ನೆಗ್ಲೆಕ್ಟ್ ಮಾಡ್ತಾ ಬಂದೆ. ಗ್ಯಾಪ್ ಕೊಟ್ಟಾದಮೇಲೆ ನಾನು ವೀಡಿಯೋಸ್ ಹಾಕಿದರೆ ಏನು ಮಾಡಿದರೂ ವ್ಯೂಸೇ ಬರ್ತಾ ಇದ್ದಿದ್ದಿಲ್ಲ. ಸೊ ಆ ಟೈಮಲ್ಲಿ ನಾನು ಕೂಡ ಎಷ್ಟೋ ಚಾನಲ್ ಅವ್ರಿಗೆ ಹೋಗಿ ವ್ಯೂಸ್ ಬರೋದಕ್ಕೆ ಏನಾದರೂ ಟಿಪ್ಸ್ ಹೇಳಿ ಅಂತ ಕೇಳಿದ್ದೀನಿ, ಚ ಟೆಕ್ ಚಾನಲ್ ಅವರಿಗೆ ವ್ಯೂಸ್ ಬರೋದಕ್ಕೆ ಏನು ಮಾಡಬೇಕು ಅಂತ ಕೇಳಿದ್ದೀನಿ, ಈ ರೀತಿ ಎಲ್ಲ ಕೇಳಿದ್ದೀನಿ. ಆದರೂ ಕೂಡ ನನಗೇನು ವರ್ಕ್ ಆಗಿಲ್ಲ. ಆಮೇಲೆ ನನ್ನ ಚಾನಲ್ ಮಾನಿಟೈಸೇಷನ್ ಆದರೆ ಸಾಕಪ್ಪ, ನಾನೀಗ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಎಲ್ಲೋ ಒಂದು ಹಳ್ಳಿಯಲ್ಲಿ ಇದ್ಕೊಂಡು, ನಮ್ಮ ಸುತ್ತಮುತ್ತ ಹಳ್ಳಿಯಲ್ಲಿ ಯಾರೂ ಕೂಡ ಯೂಟ್ಯೂಬರ್ಸ್ ಇಲ್ಲ, ನಾನೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಎಲ್ಲೋ ಒಂದು ಹಳ್ಳಿಯಲ್ಲಿ ಇದ್ಕೊಂಡು ನಾನೇನೋ ಯಾರೂ ಮಾಡದೇ ಇರೋದನ್ನು ಸ್ಟಾರ್ಟ್ ಮಾಡಿ, ಆಮೇಲೆ ನಿಮಗೆ ಗೊತ್ತಿದ್ದೇ ಇದೆ ಹಳ್ಳಿಗಳಲ್ಲೆಲ್ಲ ಒಂಥರ ಮಾತಾಡ್ತಾರೆ. ಸೊ ಏನಿದು ಯೂಟ್ಯೂಬ ಮಾಡ್ತಾರೆ ಇವಾಗಂದರೆ ತುಂಬ ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲ ಜಾಸ್ತಿ ಆಗಿದ್ದಾರೆ. ಬಟ್ ನಾನು ಸ್ಟಾರ್ಟ್ ಮಾಡಿದಾಗ ಇರಲಿಲ್ಲ. ಬಟ್ ನಮ್ಮ ಕಡೆ ಎಲ್ಲ ಇನ್ನೂ ಇವಾಗಲೂ ಕೂಡ ಯಾರೂ ಕೂಡ ಸ್ಟಾರ್ಟ್ ಮಾಡಿಲ್ಲ. ಗೊತ್ತಿರೋರಿಗೆ, ನಾಲೆಡ್ಜ್ ಇರೋರಿಗೆ ಗೊತ್ತಿರುತ್ತೆ. ಬಟ್ ನಮ್ಮ ಹಳ್ಳಿ ಕಡೆಯಲ್ಲಿ ತುಂಬ ಜನ ಎಜುಕೇಟೆಡ್ಸ್ಗಿಂತ ಸ್ವಲ್ಪ ಅನ್ಎಜುಕೇಟೆಡ್ಸೇ ಜಾಸ್ತಿ ಇರ್ತಾರೆ. ಅನ್ಎಜುಕೇಟೆಡ್ಸ್ ಅಂತ ಅಲ್ಲ, ಎಜುಕೇಟೆಡ್ಸೇ ಆಗಲಿ ಅನ್ಎಜುಕೇಟೆಡ್ಸೇ ಆಗಲಿ ಅವ್ರ ಮೈಂಡಲ್ಲೆಲ್ಲ ಒಂಥರ ಕೆಟ್ಟ ಅಭಿಪ್ರಾಯನೇ ಬರೋದು. ಏನು ಯೂಟ್ಯೂಬ್ ಮಾಡ್ತಾಳಂತೆ ಈ ರೀತಿ ಎಲ್ಲ. ಅಯ್ಯೋ ದೇವರೇ, ನನ್ನ ಚಾನಲ್ ಏನಾದರೂ ಮಾನಿಟೈಸೇಷನ್ ಆಗಲಿಲ್ಲ, ನನಗೇನಾದರೂ ಅರ್ನಿಂಗ್ಸ್ ಬರಲಿಲ್ಲ ಅಂದರೆ ಇವ್ರ ಬಾಯಲ್ಲೆಲ್ಲ ನಾನೇ ಬೆಂದೋಗ್ಬಿಡ್ತೀನಿ, ಒಂಥರ ಆಹಾರ ಆಗಿಬಿಡ್ತೀನಿ ಇವರಿಗೆ ಆಡ್ಕೊಳ್ಳೋದಕ್ಕೆ ನಾನೇ ಅಂತ ಅಂದ್ಕೊಂಡೆ. ಆ್ಯಂಡ್ ಎಷ್ಟೋ ಜನ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅದೆಲ್ಲ ಏನು ಮಾಡ್ತೀಯಾ, ಅದೆಲ್ಲ ಏನಕ್ಕೆ ತಲೆ ಕೆಡಿಸ್ಕೊಂಡಿದ್ಯಾ ಅಂತ ತುಂಬ ಜನ ಹೇಳಿದ್ದಾರೆ. ಅವರಿಗೆಲ್ಲ ನಾನು ಉತ್ತರ ಕೊಡಬೇಕು, ಯಾಕೆ ಹೀಗಂದರು. ನಾನು ಒಳ್ಳೆ ಇಂಟೆನ್ಸ್ ಒಂದು ಒಂದು ಒಳ್ಳೆ ಇಂಟೆನ್ಷನ್ ಇಟ್ಕೊಂಡೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ, ಜನರಿಗೆ ಏನಾದರೂ ಒಂದು ಮೆಸೇಜ್ ಕೊಡೋಣ ಅಂತಲೇ ಸ್ಟಾರ್ಟ್ ಮಾಡಿದ್ದೀನಿ. ಬಟ್ ಯಾಕೆ ಈ ರೀತಿ ನನಗೆ ಅಂದರು, ನಾನೇನಂಥದ್ದು ಕೆಟ್ಟದ್ದು ಮಾಡ್ತಾಯಿದ್ದೀನಿ ಅಂತ ಈ ರೀತಿ ಅಂದರು ಅಂತ ನನಗೆ ತುಂಬಾ ಮನಸ್ಸಿಗೆ ಬೇಜಾರಾಯಿತು. ಆ್ಯಂಡ್ ಒಂದು ಎರಡು ಮೂರು ಸಲ ನಾನು ಯೂಟ್ಯೂಬ್ ಚಾನಲ್ ನಿಲ್ಲಿಸಬೇಕು ಅಂತಲೇ ಬೇರೆ ಥರ ಎಲ್ಲ ಮಾಡಿದ್ದಾರೆ. ಬಟ್ it's okay, ಸೋಲೆ ಗೆಲುವಿನ ಮೆಟ್ಟಿಲು ಅನ್ನೋ ರೀತಿ ನಾನು ಡಿಸ್ಕಂಟಿನ್ಯೂ ಮಾಡಲಿಲ್ದಂಗೆ ಛಲದಿಂದ ಇಲ್ಲ ನಾನು ಮಾಡಲೇಬೇಕು, ನಾನು ಯೂಟ್ಯೂಬಲ್ಲಿ ಏನಾದರೂ ಒಂದು ಮಾಡಲೇಬೇಕು, ಜನರು ಇಷ್ಟರ ಮಟ್ಟಿಗೆ ನನಗೆ ನೆಗೆಟಿವ್ ಹಿಂದೆಯಿಂದ ಇದು ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ನಾನು ಒಂದು ಪೇಮೆಂಟ್ ಆದರೂ ನಾನು ಯೂಟ್ಯೂಬಿಂದ ತೊಗೊಳ್ಳೇಬೇಕು ಅಂತ ನಾನು ಅವತ್ತು ಡಿಸೈಡ್ ಆಗಿ, ಕಷ್ಟ ಆದರೂ ಪರವಾಗಿಲ್ಲ ಅಂತೇಳಿ ನಾನು ಕಾಲೇಜಿಗೆ ಹೋಗ್ತಾ ಇದ್ರೂ ಕೂಡ ವಿಡಿಯೋ ಶೂಟ್ ಮಾಡಿ ಶೂಟ್ ಮಾಡಿ ಹಾಕ್ತಾನೆ ಇದ್ದೆ. ಸೊ ನೀವು ನೋಡಿರ್ಬೋದು, ನನ್ನ ಎಕ್ಸಾಮ್ಸ್ ಎಲ್ಲ ಮುಗಿದ ಮೇಲೆ ನಾನು ವೀಡಿಯೋಸ್ ಜಾಸ್ತಿ ಹಾಕಿರೋದು. ಆದ್ರೂ ಕೂಡ ನಾನು ವೀಡಿಯೋಸ್ ಒಂದು ವಾರಕ್ಕೆ ಎರಡೇ ಹಾಕಿದ್ರು, ಒಂದೊಂದು ಸಲ ಒಂದೇ ಹಾಕಿದ್ದೀನಿ, ಒಂದೊಂದು ಸಲ ಒಂದು ತಿಂಗ್ಳುಗಟ್ಟಲೆ ನಾನು ಹಾಕೇ ಇಲ್ಲ. ನನ್ನ ಎಕ್ಸಾಮ್ ಟೈಮಲ್ಲಿ ಒಂದು ತಿಂಗ್ಳುಗಟ್ಟಲೆ ನಾನು ವೀಡಿಯೋಸೇ ಹಾಕಿಲ್ಲ. ಹಾಗಂದ್ರೂ ಕೂಡ ನನ್ನ ಚಾನಲ್ ನನಗೆ ಸೆವೆನ್ ಟು ಏಯ್ಟ್ ಮಂತ್ಸಲ್ಲೇ ಮಾನಿಟೈಸೇಷನ್ ಆಯಿತು. ಖಂಡಿತ ನಿಮಗೂ ಕೂಡ ಆಗುತ್ತೆ, ಬಟ್ ಕನ್ಸಿಸ್ಟೆನ್ಸಿ ಬಿಟ್ಬಿಡ್ರಿ. ನಾನು ಕನ್ಸಿಸ್ಟೆನ್ಸಿಯಿಂದ ಹಾಕಿದಿದ್ರೆ ನಂದೊಂದು ಐದು ತಿಂಗಳು ಆರು ತಿಂಗಳು ಒಳಗಡೆನೇ ನನ್ನ ಚಾನಲ್ ಮಾನಿಟೈಸೇಷನ್ ಆಗೋಗ್ತಾ ಇತ್ತು. ಬಟ್ ನಾನು ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡಿಲ್ಲ, because ನನಗೆ ಮೇನ್ ನನ್ನ ಸ್ಟಡೀಸ್ ಮತ್ತೆ ಸಿಗಲ್ಲ ಅದು ಅಂತ ಒಂದು ಇತ್ತು. ಹಾಗಾಗಿ ಸೊ ನಾನು ಯೂಟ್ಯೂಬ್ ಚಾನಲ್ಲು ಸ್ಟಾರ್ಟ್ ಮಾಡಿದಾಗ ನನಗೆ ನನ್ನ ನಮ್ಮ ಮಮ್ಮಿ ಸ್ಟೂಡೆಂಟ್ಸು ತುಂಬ ಜನ ಇನ್ನೂ ಕೂಡ ಡೈಲಿ ನಾನು ಒಂದು ವ್ಲಾಗ್ನು ಕೂಡ ಮಿಸ್ ಮಾಡದೆ ನೋಡ್ತಾ ಇದ್ದೀರಾ. ನಿಮ್ಮೆಲ್ರಿಗೂ ತುಂಬಾ thanks, ನಿಮ್ಮಿಂದ ತುಂಬಾ ಹೆಲ್ಪ್ ಆಗಿದೆ. ಆ್ಯಂಡ್ ನಿಜವಾಗ್ಲೂ ನನ್ನ ನನ್ನನ್ನು ಇಷ್ಟಪಡೋರು, ವೆಲ್ ವಿಷರ್ಸು ಯಾವಾಗಲೂ ನನಗೆ ವಿಶ್ ಮಾಡ್ತಾನೆ ಇರ್ತಾರೆ. ವಾಟ್ಸಪ್ಪಲ್ಲೇ ಆಗಲಿ, ಇನ್ಸ್ಟಾಗ್ರಾಮಲ್ಲೇ ಆಗಲಿ, ನನ್ನ ಫ್ರೆಂಡ್ಸ್ ಎಲ್ಲ ಏನೇ ಒಂದು ಯೂಟ್ಯೂಬಲ್ಲಿ ನಾನು ಅಚೀವ್ ಮಾಡಿದ್ರು ಕೂಡ ತುಂಬಾ ಕಂಗ್ರ್ಯಾಟ್ಸ್ ಮಾಡ್ತಾನೆ ಇರ್ತಾರೆ. ಅವರಿಗೆಲ್ಲ thank you so much. ಯಾರೆಲ್ಲ ನನ್ನ ವೆಲ್ ವಿಷರ್ಸ್ ಇದ್ದೀರಾ ಎಲ್ಲರಿಗೂ ತುಂಬ thanks. And ಯಾರೆಲ್ಲ ನನ್ನ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಇವಾಗ ರೀಸೆಂಟಾಗಿ three thousand six hundred forty five ಏನೋ ಇದ್ದೀರಾ, ನಿಮ್ಮ ಪ್ರತಿ ಒಬ್ರಿಗೂ ಕೂಡ thank you so much. ನಾನು ಅಂದ್ಕೊಂಡೇ ಇರಲಿಲ್ಲ ನಾನು ಇಷ್ಟೊಂದು ಜನ ಸಬ್ಸ್ಕ್ರೈಬರ್ಸ್ ಬರ್ತಾರೆ, ನನ್ನನ್ನು ಇಷ್ಟಪಡ್ತಾರೆ ಜನ, ನನ್ನ ಕಂಟೆಂಟ್ನೂ ಇಷ್ಟಪಡ್ತಾರೆ ಅಂತ ನಾನು ನಿಜವಾಗ್ಲೂ ಯಾವತ್ತೂ ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ. ಆ ಪೇಮೆಂಟು ಬರೋ ಬರುವಕ್ಕಿಂತ ಒಂದು ದಿನ ಮುಂಚೆ, ಅಂದರೆ ಯೂಟ್ಯೂಬಲ್ಲಿ ಒಂದು ರೂಲ್ಸ್ ಇದೆ, ಹಂಡ್ರೆಡ್ ಡಾಲರ್ಸ್ ಆಗೋವರೆಗೂ ಕೂಡ ಪೇಮೆಂಟ್ ಬರಲ್ಲ. ಅಂದರೆ ನನ್ನ ಚಾನಲ್ಲು ಬೇಗನೆ ಮಾನಿಟೈಸೇಷನ್ ಆಗಿದ್ರೂ ಕೂಡ ಆ ಟೈಮಲ್ಲಿ ನಂದು ಇಂಟರ್ನ್ಶಿಪ್ಪು, ಟೀಚಿಂಗ್ ಪ್ರಾಕ್ಟೀಸ್ ಅಂತ ಇತ್ತು ಅಂತ ನಾನು ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಆಗ್ತಾನೇ ಇರಲಿಲ್ಲ. ಹಾಗಾಗಿ ನನಗೆ ಜಸ್ಟ್ ಒಂದು ತಿಂಗಳಿಗೆ ಬರೀ ಐದು ಡಾಲರು, ಒಂದೊಂದು ಸಲ ನಾಲ್ಕು ಡಾಲರು, ಒಂದೊಂದು ಸಲ ಒನ್ ಮಂತಿಗೆ ಒಂದು ಟೆನ್ ಡಾಲರು ಇಷ್ಟಿಷ್ಟೇ ನನಗೆ ಕಲೆಕ್ಟ್ ಆಗಿರುವಂಥದ್ದು. ಬಟ್ ಆದರೂ ಕೂಡ ಒಂದು ವರ್ಷ ಬಿಟ್ಟು ಬರುತ್ತಾ ಬರಲಿ, ಯಾಕಂದರೆ ಇದಕ್ಕೇನು ಟೈಮ್ ಲಿಮಿಟ್ ಒಂದು ವರ್ಷದೊಳಗೆ ಕಂಪ್ಲೀಟ್ ಮಾಡಬೇಕು ಈ ರೀತಿ, ಎರಡು ವರ್ಷ ಬಿಟ್ಟು ಬರುತ್ತಾ ಆವಾಗಲೇ ಬರಲಿ ಅಂತ ನಾನು ಅಂದ್ಕೊಂಡು ವೀಡಿಯೋಸ್ನ ಕಂಟಿನ್ಯೂಯಸ್ ಆಗಿ ಮಾಡ್ತಾ ಬಂದೆ. ಸೊ ನನಗೆ ಸೆಪ್ಟೆಂಬರಿಂದ ನನಗೆ ಅರ್ನಿಂಗ್ ಸ್ಟಾರ್ಟ್ ಆಗಿದ್ದು. September, October, November, December, January, February, March, seven months time ತಗೊಂಡಿದೆ ನನಗೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗೋದಕ್ಕೆ. Because ನಾನೇ ಜಾಸ್ತಿ ವೀಡಿಯೋಸ್ ಹಾಕ್ತಾ ಇರಲಿಲ್ಲ. ಸೊ ಹಂಗಾಗಿ ಒಂದು ತಿಂಗ್ಳಿಗೆ ನನಗೆ ಹತ್ತು ಡಾಲರು, ಐದು ಡಾಲರು, ತ್ರೀ ಡಾಲರ್ಸ್ ಕೂಡ ಬಂದಿರೋದಿದೆ. ಬಟ್ ನಾನು ಎಕ್ಸಾಮ್ ಆದಮೇಲೆ ನಾನು ಕಂಟಿನ್ಯೂಯಸ್ ಆಗಿ ಜಾಸ್ತಿ ವೀಡಿಯೋಸ್ ಹಾಕೋದಕ್ಕೆ ಅಂದರೆ ಹಾಕಿದ್ದೀನಿ ಕಂಟಿನ್ಯೂಯಸ್ ಆಗಿ. ನಾನು ಎಕ್ಸಾಮ್ ಆದಮೇಲೆ ಫ್ರೀಯಾಗೇ ಇದ್ನಲ್ಲ, ಜಾಸ್ತಿ ವೀಡಿಯೋಸ್ ಹಾಕಿದ್ದೀನಿ. ಹಾಗಾಗಿ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆಯಿತು. ಒಂದೇ ಒಂದು ಮಂತಲ್ಲಿ ನನಗೆ ಫಿಫ್ಟಿ ಡಾಲರ್ಸ್ ಕಂಪ್ಲೀಟ್ ಆಯಿತು ಎಕ್ಸಾಮ್ ಆದಮೇಲೆ. ಸೊ ಹಂಗಾಗಿ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಿ ನನಗೆ ಆ್ಯಕ್ಚುಲಿ ಲಾಸ್ಟ್ ಮಂತೇ ಪೇಮೆಂಟ್ ಬರಬೇಕಿತ್ತು. ಟ್ವೆಂಟಿ ಅಂದರೆ ಮಾರ್ಚ್ ಟ್ವೆಂಟಿ ಒಳಗಡೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಗಿದ್ದಿದ್ರೆ ಆ ಮಂತೆ ಪೇಮೆಂಟ್ ಬರ್ತಾಯಿತ್ತು. ಬಟ್ ನನಗೆ ಟ್ವೆಂಟಿ ಫೋರಿಗೇನೋ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಯಿತು. ಹಾಗಾಗಿ ಅವಾಗೇನು ಅಂದ್ಕೊಂಡೆ ನಾನು, ಓಕೆ ಏಪ್ರಿಲ್ ಟ್ವೆಂಟಿವರೆಗೂ ಎಷ್ಟು ಡಾಲರ್ ಕಂಪ್ಲೀಟ್ ಆಗುತ್ತೋ ಅದಷ್ಟು ಸೇರಿ ಏಪ್ರಿಲ್ ಮಂತಲ್ಲಿ ಹಾಕ್ತಾರೆ ಅಂತ. ಬಟ್ ಅದು ಸುಳ್ಳು. ಮಾರ್ಚ್ ಟ್ವೆಂಟಿ ಫೋರ್ಗೆ ನನಗೆ ಹಂಡ್ರೆಡ್ ಡಾಲರ್ ಕಂಪ್ಲೀಟ್ ಆಯ್ತಲ್ವ. So March thirty first thirty ಅಲ್ಲಿವರೆಗೂ ನನಗಿನ್ನ ಎಕ್ಸ್ಟ್ರಾ ಎಷ್ಟು ಡಾಲರ್ಸ್ ಕಂಪ್ಲೀಟ್ ಆಗ್ತವೋ ಅದ್ರದ್ದು ಅಷ್ಟೇ, ಅಲ್ಲಿಗೆ ಕಟ್. ಮತ್ತು ಏಪ್ರಿಲ್ ಅರ್ನಿಂಗ್ಸ್ ಅಂತ ಇನ್ನೊಂದು ಶುರುವಾಗುತ್ತೆ. ಸೊ ಇಲ್ಲ ಅಂದಿದ್ರೆ ನನಗೆ ಇನ್ನೂ ಈ ಪೇಮೆಂಟ್ಗಿನ್ನ ಡಬಲ್ ಬರ್ತಾಯಿತ್ತು. ಏಪ್ರಿಲ್ ಅರ್ನಿಂಗ್ಸು ಜಾಸ್ತಿನೇ ಆಗಿದೆ ನಂದು. It's okay, ಅದು ನೆಕ್ಸ್ಟ್ ಬರ್ಬೋದು, ನೆಕ್ಸ್ಟ್ ಮಂತ್ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಹಂಡ್ರೆಡ್ ಡಾಲರ್ಸ್ ಯಾವಾಗ ಕಂಪ್ಲೀಟ್ ಆಗುತ್ತೋ, ಬೇಗನೆ ಕಂಪ್ಲೀಟ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅದು ನನ್ನ ಮೇಲೆ ಡಿಪೆಂಡು, because ಮತ್ತೆ ನನ್ನ ಹೈಯರ್ ಎಜುಕೇಷನಿಂದ ಎಕ್ಸಾಮ್ಸ್ ಮತ್ತೆ ಬಂದಿದ್ದಾವೆ. It's okay, ಯಾವಾಗಾದರೂ ಆಗಲಿ. ಬಟ್ ಒಂದು ಪೇಮೆಂಟ್ ನಾನು ಯೂಟ್ಯೂಬಿಂದ ತೊಗೊಂಡಿದ್ದೀನಲ್ಲ ಅನ್ನೋ ಒಂದು ಖುಷಿ ನನಗೆ ತುಂಬಾ ಇದೆ. ಸೊ ನನಗೆ ಹಂಡ್ರೆಡ್ ಆ್ಯಂಡ್ ಸಾರಿ ಎಲ್ಲದನ್ನು ಹೇಳ್ತಾ ಇದ್ದೀನಿ ಅಂತ ಅನಿಸುತ್ತೆ. ಸೊ ಎಷ್ಟು ಡಾಲರ್ ಕಂಪ್ಲೀಟ್ ಆಯಿತು ಏನು ಅಂತ ಯೂಟ್ಯೂಬ್ ಕ್ರೈಟೀರಿಯಾ ಪ್ರಕಾರ ನಾನು ಆ ಥರ ಹೇಳೋ ಹಾಗಿಲ್ಲ, ಆ್ಯಂಡ್ ಅಮೌಂಟ್ ಕೂಡ ಅಷ್ಟೇ ಹೇಳೋ ಹಾಗಿಲ್ಲ. ಬಟ್ ನಾನು ಹಿಂಟ್ ಕೊಟ್ಟು ಹೇಳ್ತೀನಿ ಅಮೌಂಟ್ ಎಷ್ಟು ಬಂತು ಏನು ಅಂತ. ಸೊ ನನಗೆ ಯಾವಾಗ ಅಮೌಂಟ್ ಬಂತು ಅಂತ ಅಂದರೆ ನಿನ್ನೆ ಮೊನ್ನೆ ಆ್ಯಕ್ಚುಲಿ ಟ್ವೆಂಟಿ ಫಸ್ಟು ಏಪ್ರಿಲ್ ಅಂದರೆ ನನಗೆ ಅವ್ರು ಕೊಟ್ಬಿಟ್ಟಿದ್ರು, next month your payment was arriving ಅಂತೇಳಿ April twenty first to twenty six ಒಳಗಡೆ ಬರುತ್ತೆ ಅಂತ ಅವ್ರು ಆಲ್ರೆಡಿ ಮೆನ್ಷನ್ ಮಾಡಿದರು ಯೂಟ್ಯೂಬವರು. ಬಟ್ ನಾನೇನು ಮಾಡಿದೆ, ಮಾನಿಟೈಸೇಷನ್ ಆದಮೇಲೆ ನಾನೇನಾದರೂ ಮಿಸ್ಟೇಕ್ಸ್ ಮಾಡ್ತೀನಿ ಅಂತ ನಾನು ಟೆಕ್ ಚಾನಲ್ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ನನ್ನ ಆ್ಯಡ್ಸೆನ್ಸ್ ಅಕೌಂಟ್ನ ಕ್ರಿಯೇಟ್ ಮಾಡಿಸಿದ್ದೆ ಆಗಲಿ, ಬ್ಯಾಂಕ್ ಡೀಟೇಲ್ಸ್ನ ಕೊಟ್ಟಿದ್ದೆ ಆಗಲಿ, ಅಡ್ರೆಸ್ ವೆರಿಫಿಕೇಷನ್ ಕೊಟ್ಟಿದ್ದೆ ಆಗಲಿ, ಅವ್ರ ಹತ್ರ ಅಮೌಂಟ್ ಕೊಟ್ಟು ನಾನು ಮಾಡಿಸಿದ್ದೆ. ಜಸ್ಟ್ ಒಂದು ತೌಸಂಡ್ ರುಪೀಸ್ ಏನೋ ತೊಗೊಂಡಿದ್ರು. ಇಲ್ಲೇ ಅವರು ತಂತ್ರಾಲಜಿ ಅಂತ ಒಂದು ಟೆಕ್ ಚಾನಲ್ ಇದೆ, ಅವರು ಅವರು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಇನ್ಸ್ಟಾಗ್ರಾಮಲ್ಲೇ ಆಗಲಿ, ಅಂದರೆ ನಮ್ಮ ಡೌಟ್ಸ್ ಎಲ್ಲ ಕ್ಲಿಯರ್ ಮಾಡ್ತಾರೆ. ಹಂಗಾಗಿ ನಾನು ಅವ್ರಿಗೆ ಅಪ್ರೋಚ್ ಮಾಡಿದ್ದೆ. ಬಟ್ ಕೋಇನ್ಸಿಡೆನ್ಸ್ಲಿ ಗೊತ್ತಾಯಿತು ಅವ್ರು ಇಲ್ಲೇ ನಮ್ಮ ಒಂದು ಡಿಸ್ಟಿಕ್ ಅವರೇ ಅಂತ. ತುಂಬ ಖುಷಿ ಆಯಿತು. ಅವ್ರು ಇಲ್ಲೇ ಹರಿಹರದವರು, ಬಟ್ ಅವರಿರೋದು ಬೆಂಗಳೂರಲ್ಲಿ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಓ, ನಾನು ಅಪ್ರೋಚ್ ಮಾಡಿರೋ ಟೆಕ್ ಚಾನಲ್ ಅವರು ನಮ್ಮ ಡಿಸ್ಟಿಕ್ ಅವರೇ ಅಂತ ತುಂಬಾ ತುಂಬ ಖುಷಿ ಆಯಿತು. ಆ ಅಣ್ಣ ನಂಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ಸೊ ಎಷ್ಟು ಒಂದು ತೌಸಂಡ್ ರುಪೀಸ್ ಏನೋ ಇಸ್ಕೊಂಡ್ರು ಅಷ್ಟೇ. ನನಗೆ ಆ್ಯಡ್ಸೆನ್ಸ್ ಅಕೌಂಟು, ನನ್ನ ಅಡ್ರೆಸ್ ವೆರಿಫಿಕೇಷನ್ನು ಪ್ರತಿಯೊಂದೂ ಮಾಡಿಕೊಟ್ರು. Because ನಾವೇನಾದರೂ ಒಂಚೂರು ಎಡವಟ್ಟು ಮಾಡಿದ್ರು ಕೂಡ, ಈಗ ಟ್ಯಾಕ್ಸ್ ಫಿಲ್ ಮಾಡೋದು ಅಷ್ಟೇ, ಟ್ಯಾಕ್ಸ್ ಫಿಲ್ ಮಾಡೋದು ಮಾಡಿಲ್ಲ ಅಂತಂದರೆ ಎಷ್ಟೊಂದು ಟ್ಯಾಕ್ಸ್ ಕೂಡ ಮುರ್ಕೊಳ್ತಾ ಇದ್ರು. ಹಾಗಾಗಿ ಪ್ರತಿಯೊಂದೂ ನಾನು ಅವ್ರ ಹತ್ರನೇ ಮಾಡಿಸಿದ್ದು. ಹಾಗಾಗಿ ನನಗೆ ತುಂಬಾ ಹೆಲ್ಪ್ ಆಯಿತು. So twenty first April April twenty ಫಸ್ಟ್ಗೆ ನನಗೆ ನನಗೆ ಮೇಲ್ ಬಂತು ಒಂದು, your payment was send to AdSense account ಅಂತ. ಬಟ್ ನಾನು ಬ್ಯಾಂಕ್ ಅಕೌಂಟೇ ಅಂತ ಅಂದ್ಕೊಂಡ್ಬಿಟ್ಟೆ, ಯಾಕಂದರೆ ಫಸ್ಟ್ ಟೈಮೆಲ್ಲ ನನಗೂ ಗೊತ್ತಿದ್ದಿಲ್ಲ. ಅಲ್ಲಿ ಆ್ಯಡ್ಸೆನ್ಸ್ ಅಕೌಂಟ್ ಅಂತ ಇತ್ತು. ನಾನು ಹೋ ಗಾಬರಿ ಆಗಿಬಿಟ್ಟೆ, ಅಯ್ಯೋ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿದಾಗ ಇರಲಿಲ್ಲ. ಆಮೇಲೆ ಮತ್ತೆ ಟೆಕ್ ಚಾನಲ್ ಅವ್ರಿಗೆ ಕೇಳಿದೆ, ಹಿಂಗೆ ಹಿಂಗೆ ಹಿಂಗಾಗಿದೆ ಬಂದಿಲ್ಲ ಅಂತ. ಇಲ್ಲ, ಅದು ನಿಮ್ಮ ಆ್ಯಡ್ಸೆನ್ಸ್ ಅಕೌಂಟಿಗೆ ಪೇಮೆಂಟ್ ಬಂದಿದೆ, ಬಟ್ ಇನ್ನೂ ಒಂದು ಮೂರು ನಾಲ್ಕು ದಿನದೊಳಗಡೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಬರುತ್ತೆ ಅಂತ. ನಿನ್ನೆ ಮಧ್ಯಾಹ್ನ ಸುಮ್ಮನೆ ಹಾಗೆ ಮೊಬೈಲ್ ನೋಡ್ತಾ ಮಲ್ಕೊಂಡಾಗ ಟಕ್ಕಂತ ಒಂದು ಮೆಸೇಜ್ ಬಂತು ಬ್ಯಾಂಕಿಂದ. ಸೊ ತುಂಬ ಖುಷಿ ಆಯಿತು, ಪೇಮೆಂಟ್ ನನ್ನ ಅಕೌಂಟಿಗೆ ಬಂತು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನನ್ನ ಹಸ್ಬೆಂಡು, ನಮ್ಮ ಮಮ್ಮಿ, ನಮ್ಮ ಡ್ಯಾಡಿ, ನಮ್ಮ ತಂಗಿ ಎಲ್ಲರಿಗೂ ಫೋನ್ ಮಾಡಿ ಹೇಳಿದೆ. ನಮ್ಮ ಪಕ್ಕದ ಮನೆಯವ್ರು ಎಲ್ಲರೂ ತುಂಬ ಅಂದರೆ ತುಂಬ ಖುಷಿಪಟ್ಟರು. ಓ, ನೀನು ಕಷ್ಟಪಟ್ಟಿದ್ದಕ್ಕೂ ಒಂದು ಅಚೀವ್ ಮಾಡಿದೆಯಲ್ಲ, ಒಂದು ಪೇಮೆಂಟ್ ತೊಗೊಂಡೆಲ್ಲ, ಅಷ್ಟೇ ಸಾಕು ಬಿಡು, ತುಂಬಾ ಖುಷಿ ಆಯಿತು ಅಂತ ಅಂದ್ಕೊಂಡೆ. ನಾನಂತೂ ತುಂಬ ಖುಷಿಪಟ್ಟೆ. ಯಾಕಂದರೆ ನಾನು ಯೂಟ್ಯೂಬಿಗೆ ಖರ್ಚು ಮಾಡಿ ಒಂದೇ ನನ್ನ ಮೈಂಡಲ್ಲಿ, ಅಯ್ಯೋ ನಾನು ಇನ್ವೆಸ್ಟ್ ಮಾಡಿರೋದಾದರೂ ನಾನು ವಾಪಸ್ ತೊಗೋಬೇಕು, ನಾನು ಇನ್ವೆಸ್ಟ್ ಮಾಡಿರೋದಾದರೂ ವಾಪಸ್ ತೊಗೋಬೇಕು, ಇಲ್ಲ ಅಂದರೆ ಹೆಂಗೆ ಹೆಂಗೆ ಅರ್ಧಕ್ಕೆ ಡಿಸ್ಕಂಟಿನ್ಯೂ ಮಾಡಿದರೆ ಹೆಂಗೆ, ನಾನು ಇನ್ವೆಸ್ಟ್ ಮಾಡಿದ್ದೀನಿ ಯೂಟ್ಯೂಬಿಗೆ ಅಂತ. ಅಂದರೆ ಏನು ಇನ್ವೆಸ್ಟ್ ಮಾಡಿದ್ದೀನಿ ಅಂದರೆ ಟ್ರೈಪಾಡ್ ತೊಗೊಂಡಿದ್ದೀನಿ, ರಿಂಗ್ ಲೈಟ್, ಅಂದರೆ ಇವನ್ನೆಲ್ಲ ನಾನು ಕಡಿಮೆ ರೇಟಿಂದ ತೊಗೊಂಡಿದ್ದೆ ಆ್ಯಕ್ಚುಲಿ ಆಯಿತಾ. ನನ್ನ ಟ್ರೈಪಾಡ್ ಬಂದುಬಿಟ್ಟು ಅಮೆಜಾನ್ನಲ್ಲಿ ನಾನು ಸೆವೆನ್ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿದ್ದೆ ಫಸ್ಟಿಗೆ. ಇನ್ನೂ ಒಂದು ರಿಂಗ್ ಲೈಟು ನಾನು ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಸೇಲಲ್ಲಿ ಫೋರ್ ಫಿಫ್ಟಿನೋ ಫೈವ್ ಹಂಡ್ರೆಡ್ ರುಪೀಸ್ಗೆ ನನಗೆ ಸಿಕ್ಕಿತ್ತು. ಅದಾಯಿತಾ ಅದು. ಆಮೇಲೆ ನನ್ನ ಕಿಚನ್ ಡೆಕೋರೇಷನಿಗೋಸ್ಕರ ಒಂದು ಸ್ವಲ್ಪ ಖರ್ಚು ಮಾಡಿದೆ. ಸೊ ಏನೋ ಹೇಳ್ತಿದ್ನಲ್ಲ, ಮರ್ತೇ ಹೋದೆ. ಹಾಂ, ಯೂಟ್ಯೂಬ್ಗೋಸ್ಕರ ಖರ್ಚು ಮಾಡಿದ್ದೆ ಅಂತ. ಸೊ ಅದೇ ನನಗೆ ಲಾಸ್ ಏನಿಲ್ಲ. ಕಿಚನ್ಗೆ ಏನೇ ನಾನು ಡೆಕೋರೇಟ್ ಮಾಡಿದ್ರು ಕೂಡ ನಮ್ಮನೆ ಚೆನ್ನಾಗಿ ಕಾಣೋದಕ್ಕೋಸ್ಕರ ಡೆಕೋರೇಟ್ ಮಾಡಿದ್ದೀನಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಬಟ್ ನಾನು ರೀಸೆಂಟಾಗಿ ವೈಫೈ ಹಾಕ್ಸ್ಕೊಂಡೆ, ಯಾಕಂದರೆ ನಮ್ಮೂರಲ್ಲಿ ನೆಟ್ವರ್ಕೇ ಇರ್ತಾ ಇದ್ದಿದ್ದಿಲ್ಲ, ಒಂದು ವೀಡಿಯೋ ಅಪ್ಲೋಡ್ ಮಾಡೋದು ಕಷ್ಟ ಆಗ್ತಾಯಿತ್ತು. ಬಟ್ ಅದರಿಂದ ಎಲ್ಲರಿಗೂ ಹೆಲ್ಪ್ ಆಗಿದೆ. ಯಾರೂ ಕೂಡ ನಮ್ಮೂರಲ್ಲಿ ಸುಮ್ಮನೆನೂ ಕೂಡ ಹಾಕ್ಸ್ಕೊಂಡಿದ್ದಾರೆ, ಯಾಕಂದರೆ ಒಂಚೂರು ನೆಟ್ವರ್ಕ್ ಬರ್ತಾ ಇಲ್ಲ ಅಂತ. ಒಂದು ವೈಫೈಯಿಂದ ನಾವು ನಮ್ಮ ಮನೇಲಿರೋ ನಾಲ್ಕು ಜನನೂ ಕೂಡ ನಾವು ಯೂಸ್ ಮಾಡ್ಕೊಳ್ತೀವಿ, ಅದರಿಂದ ಏನು ಲಾಸ್ ಇಲ್ಲ. ಬಟ್ ಆದರೂ ಯೂಟ್ಯೂಬ್ಗೋಸ್ಕರ ಹಾಕ್ಕೊಂಡಿದ್ದೀನಿ ಅನ್ನೋ ಒಂದು ಮೈಂಡ್ ಸೆಟ್ ಇತ್ತು. ಇದೆಲ್ಲದೂ ನನಗೆ ಖರ್ಚು ವಾಪಸ್ ಬರಲೇಬೇಕು, ಅದಕ್ಕೋಸ್ಕರ ನಾನು ಒಂದು ಪೇಮೆಂಟ್ ತೊಗೊಳ್ಳೇಬೇಕು ಅಂತ ನಾನು ಹಠ ಹಿಡಿದು ಮಾಡಿದ್ದು. ಸೊ ಪೇಮೆಂಟ್ ಇವತ್ತು ನನ್ನ ಕೈಯಲ್ಲಿದೆ. ಎಷ್ಟು thanks ಹೇಳ್ತೀನಿ ಆ ದೇವರಿಗೆ ಆಗಲಿ, ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದೀರಾ ನಿಮಗೆಲ್ರಿಗೂ ತುಂಬಾ thanks. ಯಾಕಂದರೆ ಈ ಪೇಮೆಂಟ್ ತಗೊಳ್ಳೋದಕ್ಕೆ ನೀವೇ ಕಾರಣ. ಸೊ ಈ ಪೇಮೆಂಟ್ ಎಷ್ಟಿದೆ ಅಂತ ಹೇಳಿ ಹೇಳ್ತೀನಿ. ಸೊ ಅಂದರೆ ಯೂಟ್ಯೂಬ್ ಕ್ರೈಟೀರಿಯಾ ಪ್ರಕಾರ ಪೇಮೆಂಟ್ ನಾವು ಎಷ್ಟು ತೊಗೊಂಡಿದ್ದೀವಿ ಅಂತ ಡೈರೆಕ್ಟಾಗಿ ಹೇಳೋ ಹಾಗಿಲ್ಲ, ಹಾಗಾಗಿ ನಾನು ಹಿಂಟ್ ಕೊಡ್ತೀನಿ, ಅದ್ರ ಪ್ರಕಾರ ನೀವು ಗೆಸ್ ಮಾಡ್ಬೋದು. ಸೊ ನನಗೆ ಯೂಟ್ಯೂಬಿಂದ ಎಷ್ಟು ಪೇಮೆಂಟ್ ಬಂದಿದೆ ಅಂತ ಅಂದರೆ, ಸೊ ನಾನು ಹಿಂಟ್ ಕೊಡ್ತೀನಿ, ಅದ್ರ ಪ್ರಕಾರ ನೀವು ಗೆಸ್ ಮಾಡಿ. ಸೊ ಫಾರ್ ಎಕ್ಸಾಂಪಲ್ ನಾನು ಎರಡು ಸಾವಿರ ರೂಪಾಯಿಂದು ಒಂದು ಸೀರೆ ತೊಗೊಳ್ತೀನಿ ಅಂತ ಅಂದರೆ, ಸೊ ನಾನು ಅದೇ ಸೀರೆನ ನಾಲ್ಕು ಸ್ಯಾರೀಸ್ನ ತೊಗೊಂಡು ಇನ್ನೂ ನನಗೆ one thousand ರುಪ್ one thousand two hundred rupees ನನಗೆ ಚೇಂಜ್ ಉಳಿಯುತ್ತೆ. ಅಷ್ಟು ನನಗೆ ಯೂಟ್ಯೂಬಿಂದ ಪೇಮೆಂಟ್ ಬಂದಿದೆ. ಸೊ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಎಷ್ಟು ಬಂದಿದೆ ಅಂತೇಳಿ ಕಾಮೆಂಟ್ ಸೆಕ್ಷನಲ್ಲಿ ಎಲ್ಲರೂ ತಿಳಿಸಿ.
ಸೊ ಯಾ ಇಷ್ಟೇ. ತುಂಬ ಖುಷಿ ಆಗ್ತಾಯಿದೆ ಈ ಒಂದು ಪೇಮೆಂಟ್ ತೊಗೊಂಡಿರೋದು. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಯಾಕಂದರೆ ಇದು ನನ್ನ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ನಾನು ಯೂಟ್ಯೂಬಲ್ಲಿ ಸಕ್ಸಸ್ ಕಾಣಬೇಕು ಅಂತ ತುಂಬಾ ಆಸೆ ಪಟ್ಟಿದ್ದೆ. ಅದ್ರ ಪ್ರಕಾರನೇ ನನಗೊಂದು ಪೇಮೆಂಟ್ ಸಿಕ್ತು. ತುಂಬ ಜನ ಏ ಇವಳೇನು ಮಾಡಲ್ಲ, ಅರ್ಧಕ್ಕೆ ಬಿಟ್ಬಿಡ್ತು. ಯಾಕಂದರೆ ತುಂಬ ಜನ ಸ್ಟಾರ್ಟ್ ಮಾಡಿ ಅರ್ಧಕ್ಕೆ ಬಿಟ್ಟಿದ್ದಾರೆ. ಈಗ ಒಂದು ಹಳ್ಳಿಯಲ್ಲಿ ಇದ್ಕೊಂಡು ಈ ಸುತ್ತಮುತ್ತ ಯಾರೂ ಬ್ಲಾಗರ್ಸ್ ಇಲ್ದಲೆ ನಾನು ಸ್ವಂತವಾಗಿ ಮೇಲೆ ಬಂದಿದ್ದೀನಿ. ಸ್ವಂತವಾಗಿ ಎಲ್ಲದನ್ನು ಕಲ್ತ್ಕೊಂಡು ಎಡಿಟಿಂಗ್ ಶೂಟ್ ಎಡಿಟಿಂಗ್ ಶೂಟ್ ಮಾಡೋದು, ಎಡಿಟಿಂಗು, ಆಮೇಲೆ ವಾಯ್ಸ್ ಓವರ್ ಕೊಡೋದು, ಯಾವ ಟೈಮಿಗೆ ಅಪ್ಲೋಡ್ ಮಾಡೋದು, ಪ್ರತಿಯೊಂದನ್ನು ನಾನು ಕಲ್ತ್ಕೊಂಡು ನಾನು ಒಬ್ಬಳೇ ಮೇಲೆ ಬಂದಿರೋದು, ಯಾರ ಸಹಾಯನೂ ಇಲ್ಲದೆ. ಸೊ ಅದು ನನಗೆ ತುಂಬಾ ಖುಷಿ ಇದೆ. ಒಂದು ಸಕ್ಸಸ್ಫುಲ್ ಯೂಟ್ಯೂಬರು ನಮ್ಮೂರಲ್ಲೂ ಇದಾರಲ್ಲ ಅಂತ ತುಂಬ ಜನಕ್ಕೆ ಇವಾಗ ಅನಿಸುತ್ತೆ. ಸೊ ಆ ಮಟ್ಟಕ್ಕೆ ನಾನು ಬಂದಿದ್ದೀನಲ್ಲ, ಒಂದು ಪೇಮೆಂಟ್ ತೊಗೊಂಡಿದ್ದೀನಿ. ಯಾರೇ ಕೇಳಲಿ ನನಗೆ ಇವಾಗ ಚಿಟಿಕೆ ಹೊಡೆಯೋ ಥರ ನಾನು ಆನ್ಸರ್ ಮಾಡ್ಬೋದು, ನನಗೆ ಪೇಮೆಂಟ್ ಬರ್ತಾ ಇದೆ ಯೂಟ್ಯೂಬಿಂದ ಅಂತ. ಅದು ನನಗೆ ತುಂಬ ಅಂದರೆ ತುಂಬಾ ಖುಷಿ ಕೊಟ್ಟಿದೆ. ಸೊ ಫಸ್ಟ್ ಪೇಮೆಂಟ್ ಬರೋದು ಕಡಿಮೆನೇ ಆ್ಯಂಡ್ ಲೇಟಾಗೇ ಬರುತ್ತೆ. ಬಟ್ ಸೆಕೆಂಡ್ ಪೇಮೆಂಟಿಂದ ಬೇಗ ಬರುತ್ತೆ ಆ್ಯಂಡ್ ಜಾಸ್ತಿ ಕೂಡ ಅರ್ನಿಂಗ್ಸ್ ಬರುತ್ತೆ ಅಂತ ಹೇಳ್ತಾರೆ. ಗೊತ್ತಿಲ್ಲ ಎಷ್ಟು ಬರುತ್ತೆ ಅಂತ. ನಾನು ಪ್ರತಿಯೊಂದು ಯಾವ್ಯಾವ ಪೇಮೆಂಟ್ ಬರ್ತಾವೋ ಎಲ್ಲದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಆ್ಯಂಡ್ ಇದ್ರ ಜೊತೆ ನನಗೆ ಇದು ಅಲ್ದಲೆ ನನಗೆ ಕೆಲವೊಂದು ಕೊಲಾಬ್ರೇಷನ್ ಸಿಕ್ಕಿತ್ತು. ಅದು ಏನೇನು ಅಂತ ಎತ್ತ ಅಂತ ಪ್ರತಿಯೊಂದು ಡೀಟೇಲ್ಸು ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಆ್ಯಂಡ್ ಈ ಒಂದು ಪೇಮೆಂಟ್ನ ನಾನು ಏನು ಮಾಡ್ತೀನಿ ಅಂತಲೂ ಕೂಡ ನಿಮಗೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತಿಳಿಸ್ತೀನಿ. ಸೊ ಯಾರೆಲ್ಲ ನೀವು ಹೊಸ ಯೂಟ್ಯೂಬರ್ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಸೊ ಪ್ಲೀಸ್ ಸ್ಟಾರ್ಟ್ ಮಾಡಿ. ಕಷ್ಟನೇ ಹೌದು, ಅದ್ರ ಕ್ರೈಟೀರಿಯಾಸ್ ಎಲ್ಲ ಫಾಲೋ ಮಾಡೋದು, ಆಮೇಲೆ ಅದನ್ನು ಕಂಪ್ಲೀಟ್ ಮಾಡೋದು ತುಂಬಾ ಕಷ್ಟನೇ ಆಗುತ್ತೆ ಹೌದು. ಬಟ್ ಒಂದ್ಸಲ ನೀವು ಕಷ್ಟಪಟ್ಟರೆ ನೋಡಿ, ಇವಾಗ ನಾನು ನಾಲ್ಕು ಚಾನಲ್, ನಾಲ್ಕರಿಂದ ಐದು ಆರು ಐದು ಆರು ಚಾನಲ್ ಮಾನಿಟೈಸ್ ಮಾಡ್ಬೋದಿತ್ತು, ಅಷ್ಟು ನನಗೆ ವಾಚ್ ಅವರ್ಸ್ ಆಗ್ತಾ ಇದೆ. ಸೊ ಇಷ್ಟೇ, ನಾವು ಎಷ್ಟು ಹಾರ್ಡ್ ವರ್ಕ್ ಆ್ಯಂಡ್ ಡೆಡಿಕೇಶನ್ ಇಟ್ಟು ನಾವು ವರ್ಕ್ ಮಾಡ್ತೀವೋ ಅಷ್ಟೇ ಸಕ್ಸಸ್ ನಮಗೆ ಲೈಫಲ್ಲಿ ಸಿಗುತ್ತೆ. ಈ ಒಂದು ಇದೊಂದೇ ವಿಚಾರ ಅಂತ ಅಲ್ಲ, ಎಲ್ಲ ವಿಚಾರದಲ್ಲೂ ಅಷ್ಟೇ. ಲಕ್ ಅನ್ನೋದು ಕೂಡ ತುಂಬಾ ಇರಬೇಕು ಯೂಟ್ಯೂಬರಿಗೆ. ಆ್ಯಂಡ್ ಕಂಟೆಂಟ್ ಅನ್ನೋದು ತುಂಬ ಇಂಪಾರ್ಟೆಂಟು, ಕ್ಲಾರಿಟಿ ಪ್ರತಿಯೊಂದು ಕೂಡ ಇದ್ದರೆ ಮಾತ್ರ ಯೂಟ್ಯೂಬಲ್ಲಿ ಸಕ್ಸಸ್ ಕಾಣೋದಕ್ಕೆ ಸಾಧ್ಯ. ನಾನು ಸ್ಟಾರ್ಟ್ ಮಾಡಿದೆ, ಹೆಂಗೆಂಗೋ ವೀಡಿಯೋ ಮಾಡಿದೆ, ಬಿಟ್ಟೆ, ಎಡಿಟಿಂಗ್ ಚೆನ್ನಾಗಿಲ್ಲ, ಬ್ಯಾಕ್ಗ್ರೌಂಡ್ ಚೆನ್ನಾಗಿಲ್ಲ, ವಾಯ್ಸ್ ಓವರ್ ಚೆನ್ನಾಗಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ವೀಡಿಯೋಸ್ ರೆಕಮೆಂಡ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವೆಷ್ಟು ಕ್ಲೀನ್ ಆ್ಯಂಡ್ ಕ್ಲಿಯರ್ ಆಗಿ ಚೆನ್ನಾಗಿ ಕಂಟೆಂಟ್ ಕೊಟ್ಟು ಚೆನ್ನಾಗಿ ಶೂಟ್ ಮಾಡಿ ಎಡಿಟ್ ಮಾಡಿ ಹಾಕ್ತಿರೋ ಅಷ್ಟು ಚೆನ್ನಾಗಿ ಜನರು ನಿಮ್ಮನ್ನು ಇಷ್ಟಪಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಇಷ್ಟೇ ನಾನು ಹೇಳೋದು. ಯಾರೆಲ್ಲ ಹೊಸ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಕಮೆಂಟ್ ಮಾಡಿ, ಯಾರೆಲ್ಲ ಸ್ಟಾರ್ಟ್ ಮಾಡಿದ್ದೀರಾ ಆಲ್ರೆಡಿ ಕಮೆಂಟ್ ಮಾಡಿ. ಸೊ ನಾನೇ ಒಂದು
ಹ್ಞೂ, ತಿನ್ನಲ್ಲ ನೀನು.
ಇದು ಒಂದು ಸೊ ಫಾರ್ ಎಕ್ಸಾಂಪಲ್ ನಾನೇ ಒಂದು ಬಿಗಿನರ್ ಯೂಟ್ಯೂಬರ್, ಒಂದು ಹಳ್ಳಿಯಲ್ಲಿರೋ ಹುಡುಗಿ ಇಷ್ಟು ಮಟ್ಟಿಗೆ ನಾನು ಬಂದಿದ್ದೀನಿ ಅಂತ ಅಂದರೆ ನೀವು ಕೂಡ ಮಾಡ ಮಾಡ್ಬೋದು. ಹಳ್ಳಿಯಲ್ಲಿ ಇದ್ಕೊಂಡ್ರೆ ಆಗಲ್ಲ, ಎಲ್ಲ ಜನರು ಮಾತಾಡ್ತಾರೆ, ನಮಗೆ ಆಗಲ್ಲ. ಹೌದು, ಆ್ಯಕ್ಚುಲಿ ಸಿಟಿಯವ್ರು ಕಂಪೇರ್ ಮಾಡಿದರೆ ನಮಗೆಲ್ಲ ವ್ಯೂಸ್ ಬರೋದು ಸ್ವಲ್ಪ ಕಡಿಮೆನೇ ಅಂತ ಅಂದ್ಕೊಳ್ತೀನಿ. ಬೆಂಗಳೂರಲ್ಲಿರೋರಿಗೆ ಜಾಸ್ತಿ ವ್ಯೂಸ್ ಬರುತ್ತೆ ಹೇಳಬೇಕು ಅಂತ ಅಂದರೆ ನಾನು ಅಂದರೆ ನಾನು ಅಂದ್ಕೊಂಡಿರೋದು. ಬಟ್ it's okay ಅಲ್ವಾ. ನಾನು ಹಂಗೆ ಅಂದ್ಕೊಂಡು ಒಂದು ಸಪಾನ ಟೈಮ್ ಚಾನಲ್ಲೇ ಬಿಟ್ಬಿಡೋಣ, ನಾನು ಯೂಟ್ಯೂಬ್ ಬಿಟ್ಬಿಡೋಣ ಬಿಟ್ಬಿಡೋಣ ಅಂತ ಎಷ್ಟೋ ಸಲ ಅಂದ್ಕೊಂಡು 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 ಬಿಟ್ಬಿಡೋಣ ಅಂದ್ಕೊಂಡೆ ನಾನು ಒಂದು ಪೇಮೆಂಟ್ ತೊಗೊಂಡೆ. Because ನಾನು ಒಂದು ಪೇಮೆಂಟ್ ತೊಗೊಳ್ಳೇಬೇಕಿತ್ತು, ಒಂದು ಪೇಮೆಂಟ್ ಅನ್ನೋದು ನನಗೆ ಬರಲೇಬೇಕಿತ್ತು. ಇದು ನನ್ನ ಒಂದು ಡ್ರೀಮ್ ಆಗಿತ್ತು. ಡ್ರೀಮ್ ಅನ್ನೋದಕ್ಕಿಂತ ಒಂದು ಛಲ ಆಗಿತ್ತು. Because ಯಾರೆಲ್ಲ ನನಗೆ ಮಾತಾಡಿದ್ದಾರೆ ಅವ್ರಿಗೆ ನಾನು ಉತ್ತರ ಕೊಡಬೇಕು ಅನ್ನೋದಿತ್ತು. ಸೊ ಹಾಗಾಗಿ ನಾನು ಒಂದು ಪೇಮೆಂಟ್ವರೆಗೂ ರೀಚ್ ಆಗಿ ಇವತ್ತು ಪೇಮೆಂಟ್ ನನ್ನ ಕೈಯಲ್ಲೇ ತೊಗೊಂಡಿದ್ದೀನಿ. ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಆ್ಯಂಡ್ ಯಾರೆಲ್ಲ ಹೊಸ ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತಿದ್ದೀರಾ, ಏನೇ ಡೌಟ್ಸ್ ಇದ್ದರೂ ಕೂಡ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೆಕ್ಸ್ಟ್ ವೀಡಿಯೋ ಅದನ್ನೇ ಮಾಡ್ತೀನಿ. Thank you so much ಇಲ್ಲಿವರೆಗೂ ನನ್ನ ವ್ಲಾಗ್ನ ಕಂಟಿನ್ಯೂಸ್ ಆಗಿ ನೋಡಿದ್ದಕ್ಕೆ. ಸೊ ಯಾರಿಗೆಲ್ಲ ಖುಷಿ ಆಯಿತು ನಾನು ಫಸ್ಟ್ ಪೇಮೆಂಟ್ ತೊಗೊಂಡಿರೋದು ಅಂತ ದಯವಿಟ್ಟು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗಂತೂ ತುಂಬಾ ಖುಷಿಯಾಗಿದೆ. So thank you so much. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ನನಗೇನು ಕೊಲಾಬ್ರೇಷನ್ಸ್ ಬಂದಿದ್ವು ಪ್ರತಿಯೊಂದು ಡೀಟೇಲು ಕೊಡ್ತೀನಿ. ಆ್ಯಂಡ್ ಈ ಯೂಟ್ಯೂಬ್ ಪೇಮೆಂಟ್ನ ಏನು ಮಾಡ್ತೀನಿ ಅನ್ನೋದು ಕೂಡ ತಿಳಿಸ್ತೀನಿ. Thank you so much. Bye.